ದಿವಸ ಅದಕ್ಕೆ ಅವ್ರು ಆಗಮಿಸಿದಾರ, ಭಾಳ ಕಷ್ಟಪಟ್ಟು ಬಂದಿದ್ದಾರೆ. ಎಲ್ಲರಿಂದ ಕಾರ್ಯಕ್ರಮಗಳಿದ್ದು ಅವರು ಎಲ್ಲ ಬದಿಗೆ ಒತ್ತೆ, ನೀ ಫೋನ್ ಹಚ್ಬೇಡಪ್ಪ ಪಾಟೀಲ, ನಾ ಬರ್ತೀನಿ ಅಂತ ಹೇಳ್ಕ್ಯಾರ. ಭಾಳ ಇದರಿಂದ ಬಂದಿದಾರ. ನನಗೆ ಸನ್ಮಾನ ಇದು ಅದರಿಂದ ಭಾಳ ಇದ. ಆದರೂ ಕೂಡ ಅವರು ನಮ್ಮ ಇದಕ್ಕೆ ಬಂದು ಆಗಮಿಸಿದ್ದಕ್ಕೆ ಇನ್ನೊಂದು ಸಲ ಅವ್ರಿಗೆ ಜೋಳಾಗಿ ಚಪ್ಪಲೆ ತಟ್ಟಬೇಕಾದ ವಿನಂತಿ.
ವೇದಿಕೆ ಮೇಲೆ ಆಸೀನರಾದ ಪೂಜ್ಯರ ಪಾದಕ್ಕೆ ನಿಮಿಡಿದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಮಲ್ಲಿಕಾರ್ಜುನನ ಭಕ್ತಿಯಾದಂಥ ಹೇಮರೆಡ್ಡಿ ಮಲ್ಲಮ್ಮನ ನೆನೆದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲ ದೇವಾಣ ದೇವತೆಗಳನ್ನು ಕೂಡ್ಸ್ಯಾರ. ಆ ಎಲ್ಲ ದೇವರಿಗೂ ಇವತ್ತಿನ ಕಾರ್ಯಕ್ರಮದಾಗ ಎಲ್ಲ ಕಲಾವಿದ ದೇವರಿಗೂ ಮತ್ತು ಎಲ್ಲ ವರ್ಗದ ಜನರಿಗೂ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಸಂಸಾರಂಬು ಸಾಗರದಾಗ ಕಲ್ಲಿನಂಗಿರ್ಬೇಕತ್. ಸಂಸಾರಂಬು ಸಾಗರದಾಗ ಕಲ್ಲಿನಂಗಿರ್ಬೇಕತ್. ಬಲ್ಲವ್ರ ಮುಂದೆ ಬಿಲ್ಲಿನಾಗ ಬಾಗಿರ್ಬೇಕತ್. ಎಲ್ಲಾರ ಬಾಯಾಗ ಬೆಲ್ಲದಂಗಿರ್ಬೇಕತ್ತ. ಇದ ಬದುಕ. ಈ ಬದುಕನ್ನ ಕಟ್ಕೊಳಕ ಇಷ್ಟೆಲ್ಲ ಮಾಡೋದು ಕಲಾವಿದರು ಹಗಲು ರಾತ್ರಿ ಶ್ರಮಪಟ್ಟು ವಿದ್ಯಾ ಕಲಿತು ಎಲ್ಲ ಕಲಾವಿದರು ಇವತ್ತಿಲ್ಲಿಗೆ ಆಗಮಿಸಿದ್ದೀರಿ. ಈ ಕಲಾವಿದರನ್ನು ನೋಡೋ ಭಾಗ್ಯನ ನಮ್ಮ ಪಾಟೀಲ್ ಸರ್ ಮಾಡಿಕೊಟ್ರು. ಯಾಕಂದ್ರೆ ಎಲ್ಲರಿಗೂ ಒಂದೊಂದು ಯೋಗ ಹೆಂಗೆ ಹೆಂಗೆ ಬರ್ತೈತೆ ಅಂದ್ರೆ, ಎಲ್ಲೆಲ್ಲಿ ದೇವರ ನೋಡೋದು ಬರ್ತೈತೋ, ಎಲ್ಲೆಲ್ಲಿ ಹೋಗೋದು ಬರ್ತೈತೋ, ಏನೇನು ಆಕಾರ ಆಕತ್ತೋ ಏನೂ ಗೊತ್ತಿಲ್ಲ. ಆದರೂ ಇವತ್ತು ನಿಮ್ಮಂದು ಹೇಳೋದಂದ್ರೆ, ನಾನು ಈ ಸಂಸ್ಕಾರದ ಸನೇಕ್ ಇದ್ದವಲ್ಲ, ಇದು ನನಗೇನು ಗೊತ್ತಿಲ್ಲ. ಆದರೂ ನಾ ಗಳೆ ಹೊಡ್ಯಾವ, ನಾನು ಹೊಲ್ದಾಗ ಬದುಕಿದವ. ಆದ್ರೆ ನನಗೇನು ಒಂದೇನಂದ್ರೆ, ಆ ಕಲಾವಿದರು ಎಲ್ಲಾರು ಇರ್ತಾರಲ್ಲ, ಆ ಕಲಾವಿದರ ನೋಡೋದು, ಆ ಆ ಪುರಾಣ ಹೇಳುವಲ್ಲಿ ನಾಲ್ಕು ನುಡಿ ಕೇಳೋದು, ಇದೊಂದು ಬುದ್ಧಿ ನನಗಿತ್ತು, ಇದೊಂದು ಬುದ್ಧಿ ನನಗಿತ್ತು. ಅದಕ್ಕೆ ನಾ ಈ ಕವಿಗಳು ಬೆನ್ನ ಹತ್ತಿ ಒಂದು ಸ್ವಲ್ಪ ಸ್ವಲ್ಪ ಅವ್ರ ಸನ್ನಿಧಾಗ ಬಂದಾಗ ನನಗೆಲ್ಲ ಸಿಕ್ತು. ನನಗೆ ಈ ಕವಿ ಆಗಾಕ, ನನಗೆಲ್ಲ ಮಾಡಾಕ ಏನು ಅಂದ್ರೆ, ನಮ್ಮೆಲ್ಲ ಸಮಾಜದ ಆಗು ಹೋಗುಗಳನ್ನು ಕವಿತಾ ಕಟ್ಟಾಕ ಒಂದು ಇದು ಆತು. ಏನು ಅಂದ್ರೆ ಏನು, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳನು. ಸಣ್ಣವರಿದ್ದಾಗ ಆಟದ ಜಗಳ, ಹರಕ್ಕೆ ಬಂದ ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಹೊಲದೊಡ್ಡ್ಯಾಗ ರೈತರ ಜಗಳ, ಕುರುದಡ್ಡ್ಯಾಗ ಕುರುಬರ ಜಗಳ, ಮಠದಾಗ ಸ್ವಾಮಿಗಳ ಜಗಳ, ಎಲ್ ಆಫೀಸ್ನ್ಯಾಗ ನೌಕರಿದಾರ ಜಗಳ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳನು. ಕಚೇರಿಯಾಗ ಪೊಲೀಸರ ಜಗಳ, ಕೋರ್ಟ್ನಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗೆ ಎಮ್ ಎಲ್ ಎ ಜಗಳ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳನು. ಶಾಣ್ಯರ ಜಗಳ ಮಾತಿನ್ಯಾಗ, ದಡ್ಡರ ಜಗಳ ಬಡ್ಗಿ ಒಳಗ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳ. ಜಗಳ ಇಲ್ಲದ ಊರು ಎಲ್ಲೂ ಇಲ್ಲ, ಯಾರ ಮನಿನೂ ಇಲ್ಲ, ಎಲ್ಲ ಜಗಳಿಲ್ಲದಾದ ಬದುಕನ ಎಲ್ಲಿ ಇಲ್ಲ. ಇದು ಬಡದಾಡಿ ಬದುಕ ಮಾಡೋದು, ಹುಡುಕ್ಯಾಡಿ ಪ್ರೀತಿ ಮಾಡೋದು, ಸಾಕಾಗಿ ಜಗ್ಗಾಡಿ ಬಿಟ್ಕೋತ ಹೋಗಿಬಿಡೋದು, ಇದ ಒಟ್ಟು ಬದುಕೈತಿ. ಇದ್ರಾಗ ಏನೂ ಗೊತ್ತಿಲ್ಲ. ಅದಕ್ಕೆ ಸುಮ್ಮ ನಮ್ಮ ಹಿರಿಯರು ಹೇಳ್ತಾರೆ, ಓಡಿ ಹೋಗಲು ಬೇಡ. ನಮ್ಮ ತಾಯಿಗಳು ಹಾಡ್ತಿದ್ರು, ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರ, ಗ್ವಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಹಸುನೊಳ ಈ ಬತ್ತಿ ಮಸಿವಾಡಿ ಕೆಡಿಸ್ಯಾಳ, ಹಸಿಗೇಡಿ ಗೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನೆಳದಂಗ. ಎಟ್ಟದು ಆ ಕರಿಯ ಹುಬ್ಬಿನ ಜನ ಎಷ್ಟು ಗಂಡಗ ಬುದ್ಧಿ ಹಂಗೆ ಹೇಳ್ತಾರ ನೋಡ್ರಿ. ಕರಿಯ ಹುಬ್ಬಿನ ಜನ ಕಾಗಿಗೆ ನೆದರಿಟ್ಟ, ಮಾವಿನ ಹಣ್ಣು ಮಣಿಯಾಗ, ಮಾವಿನ ಹಣ್ಣು ಮಣಿಯಾಗ ಇಟ್ಟುಕೊಂಡ ನೀರಲ್ಲಿ ಕ್ಯಾಕ ನೆದರಿಟ್ಟ. ಎಂತ ಮಾತು. ಹಣ್ಣ ಮೆಣಸಿನಕಾಯಿ ಎಣ್ಣೆಯಾಗ ಕರ್ದೀನಿ, ಹಣ್ಣ ಮೆಣಸಿನಕಾಯಿ ಎಣ್ಣೆಯಾಗ ಕರ್ದೀನಿ, ತಿಂದಾರ ನೋಡ ಸೆವಿಗಾರ, ತಿಂದಾರ ನೋಡ ಸೆವಿಗಾರ ನನ್ನ ಮೇಲೆ, ತಂದಾರ ನೋಡ ಸಾವಂತಿನ. ಎಲ್ಲ ನಿಮ್ಮ ಮುಂದೆ ಹೇಳ್ತಾನೆ, ಎಲ್ಲಾರು ಹೊರದು ಹಚ್ಕೊಂಡಿರ್ತಾರೆ. ಸಾವಂತಿ ಅಂದ್ರೆ ಹೆಣ್ಮಕ್ಳು ಲಟ್ಟುಣಿಕಿ ಏನೇನು ಬೇಕು ಎಲ್ಲ ತಗೋತಾರ. ಹಂಗೆ ಆ ಬದುಕ ಅಂಥದೈತಿ, ಆ ಬದುಕು ಅಂಥದೈತಿ. ನಮ್ಮ ತಾಯಿಗಳು ಅಂಥ ಬದುಕನ ಹೆಣ್ಣಂದ ಹಡದೀನಿ ಬಣ್ಣದ ಗೌರಿನ, ಅನ್ಯರಿಗೆ ಹೆಂಗೆ ಕೊಡಲೇವ, ಅನ್ಯರಿಗೆ ಹೆಂಗೆ ಕೊಡಲೇವ ನನ್ನ ಮಗಳ, ಬೆಂಡಿಲಿ ಬಿದ್ದ ತಮ್ಮಗ ದಾರಿ ಎರೆದೇನ. ಅರಸನ ಮೈ ಹಾಕಿ ಸರ್ಪಣಿ ಕಾಲಾಕಿ ಅರಸನ ಕೂಡ ಬರ್ತಾಳ ನನ್ನ ಮಗಳ, ಪಾರ್ವತಿ ಶಿವಗ ಬಲಜೋಡ. ಎಂಥ ಅದ್ಭುತ. ತಾಯೋ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ, ಭೀಮಾರತಿ ಎಂಬ ಹೊಳೆಯಾಗ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದ್ರೆ ಮಾದಲಿ ಉಂಡ್ಯಾಗ ಮಲಿ ಹಾಲು, ಮಾದಲಿ ಉಂಡ್ಯಾಗ ನಮ್ಮವ್ ಮಲಿ ಹಾಲು ಕಟ್ಟಾಳು ಅನ್ನುವಂಥ ಮಾತೈತಲ್ಲ, ಆ ಜಾನಪದ ಅರ್ಥದಲ್ಲಿ ಭಾಳ ಶಕ್ತಿ ಐತಿ. ಯಾಕಂದ್ರೆ ಅವ್ರ ಅಂತಲ್ಲ ಅಂತ ಶಕ್ತಿ ಐತಿ ನೋಡ. ಸತ್ತಾಗ ಸಂಗಾಟ ಮತ್ತೇನು ಬರುವುದು, ಜಾತಲಿ ಹಲ್ಲ ಹಂಚಿಯ ಬಟ್ಟು ಕ್ಯಾದಿಗೆ ದುರ್ಬ, ಸತ್ತಾಗ ಸಂಗಾಟ ಬರುವುದು. ಹೆಣ್ಮಗಳು ಹೇಳ್ತಾಳ, ಸ್ವರ್ಗಕ್ಕೆ ಹೋಗಾಕ ನಡುವಂದ ವಸ್ತ್ಯಾಕ ತವರವ್ರ ಬರ್ತಾರ ತಡಿಸೋಣ, ತವರವ್ರ ಬರ್ತಾರ ತಡಿಸೋಣ ನನಗಾಗಿ ಸಡಗರ್ಲಿ ದಂಡಿ ತರ್ತಾರ ನೋಡಿ. ನೀವು ಹೇಳ್ತಿ ಹೆಣ್ಮಗಳು ಸಾವ್ ಹೇಳ್ತಾಳೆ ಯಮಧರ್ಮಗೆ, ನಾ ಸಾಯಕಂತೂ ಅಂಜಿಲ್ಲ, ನಾ ಬರ್ತೀನಿ ಸ್ವರ್ಗಕ್ಕೆ, ಆದ್ರ ನನ್ನ ತವ್ರ ಮನೆಯವರು ದಂಡಿ ಮದಿಸಿ ದಂಡಿ ಸೀರೆ ತರಕತ್ಯಾರ, ಅದನ್ನು ಉಟ್ಕೊಂಡು ನಾ ಗರ್ದಿಲೆ ಬರ್ತೀನಿ, ಅಲ್ಲಿ ತನಕ ಸ್ವಲ್ಪ ತಡಿ ಅಂತೇಳಿ ಯಮಧರ್ಮಗೆ ಹೇಳುವಂಥ ತಾಯಿಗಳು ತಾಯಿಗಳು ಸಾಕ್ಷಾತ್ ಪರಮಾತ್ಮನ ದುಡಿಸ್ಕೊಂಡಂತ ಹೇಮರೆಡ್ಡಿ ಮಲ್ಲಮ್ಮ.
ಅಕ್ಕ ಮಹಾದೇವಿ ಪರಮಾತ್ಮನ ಒಲಿಸ್ಕೊಂಡವ್ರು ಹೆಣ್ಮಕ್ಳಂತ ಶಕ್ತಿ ದೊಡ್ಡದೈತಿ. ನಿಮ್ಮ ಮುಂದೆ ಹೇಳ್ತೀನಿ, ಕಾಶಿ ಸೋಸಿ ನೋಡ್ತಾನೋ ಬಂಗಾರ, ಬೆಲಿಕಟ್ಟಿ ಮಾರ್ತಾನ ಪತ್ತಾರ, ಹೊರಗಲ್ಗಚ್ಚಿ ನೋಡ್ತಾನೋ ತಿಕ್ಕಿ ತಿಕ್ಕಿ, ತಿಕ್ಕಿದ ಕಲ್ಲಿಗೆ ಹತ್ತುವಂಗ ಬಂಗಾರ ಚಿಕ್ಕಿ. ರಾಜ ಸತ್ಯವಾಣನ ಎರಡು ಕೈ ಕಡಿಸಿದ, ಹರಿಶ್ಚಂದ್ರ ರಾಜನ ಕರ್ಕೊಂಡು ಹೋಗಿ ಸುಡುಗಾಡ ಕಾಚಿದ. ಹೇಮರೆಡ್ಡಿ ಮಲ್ಲಮ್ಮನ ಹರಿಸಿದ ಬುತ್ತಿ ಉಂಡ, ಸಿದ್ದರಾಮ ಜಿಗುವಾಗ ಕೈ ಹಿಡ್ಕೊಂಡ, ನೆಲ್ಲೂರು ನಿಂಬೆಕಣ್ಣ ಮಗಡ ಕೊಂದ, ಭಕ್ತ ಸಿರಿಗಳ ಮಗಡ ಕೊಂದು ತಾಣ ತಿಂದ. ಕಾಡಿ ಕಾಡಿ ನೋಡ್ತಾನೋ ಬಲ್ಲಿದ ಶರಣನ್ನ, ಕರುಣ ಇಟ್ಟು ಕಾವ್ತಾನ ನಂಬಿದವರನ್ನ. ಅನ್ನ ಬಸವಣ್ಣ ಕಳಿಸ್ಯಾನ ಅನುಭವ ಮಂಟಪ ಕಟ್ಟಕ್ಕ, ಅಕ್ಕ ಮಾದೇವನ ಬಿಟ್ಟಾನ ಅಡವಿ ಯಾರ್ಯಾರ ತಿರ್ಗಾಕ. ಕಾಡಿ ಕಾಡಿ ನೋಡ್ತಾನೋ ಬಲ್ಲಿದ ಶರಣನ್ನ, ಕರುಣ ಇಟ್ಟ ಕಾವತಾನ ನಂಬಿದವರನ್ನ. ಗಟ್ಟಿ ಬಂಗಾರ ಗುರುತಾದ್ರ ಅವನ ಮನಸ್ಸಿಗೆ, ಗಟ್ಟಿ ಬಂಗಾರ ಗುರುತಾದ್ರ ಅವನ ಮನಸ್ಸಿಗೆ, ಮುಟ್ಟಿದ್ದೆಲ್ಲ ಗಟ್ಟಿ ಚಿನ್ನ ನಂಬಿದವರಿಗೆ. ಬಿಳಿಗೂರ ಬಿದಿರಿಸಿದ್ದ ಹಾಡ ಕಟ್ತಾನೋ, ಕುತ್ರ ನಿತ್ರ ಪತ್ತಾರ ಕೂಡ ವ್ಯಾಪಾರ ಮಾಡ್ತಾನೋ, ಕುತ್ರ ನಿತ್ರ ಪತ್ತಾರ ಕೂಡ ವ್ಯಾಪಾರ ಮಾಡ್ತಾನ ಅಂತ ನಮ್ಮ ಜಾನಪದದೊಳಗೆ ಭಾಳ ಚಂದ ಪದಗಳದಾವ. ಇದ ಪದ ಅಲ್ಲ, ಎಡಕಿನ ಹೊಲದಾಗ ಅಡಿಕೆ ಬಿತ್ತವಣ ಯಾರು, ನಡಕಟ್ಟಿನ ಹುಡುಗ ನನ್ನ ತಮ್ಮ, ನಡಕಟ್ಟಿನ ಹುಡುಗ ನನ್ನ ತಮ್ಮನ ಮಣಿಯಾಗ ಹಣಕಟ್ಟಿನ ಹೋರಿ ಹದಿನಾರು. ನೋಡಿ ಅಂತ ಬೆಳ್ಳನ ಬೆಳಗಾಗಿ ಬೆಳ್ಳಿ ಮೂಡ ನೋಡ, ಕಣಯಾರ ಕಡದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದು ಮುರಿದಾರು. ಹಂತಿಯ ಹೊಡೆಯವರು ಹಂಚಿಕಿ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾ ಕುಡ್ದ ಹಂತಿ ಹೊಡೆದಾರು. ಕಣದಾಗ ಕಂಕಿರ್ಲಿ, ಒಲೆಯಾಗ ಬೆಂಕಿರ್ಲಿ, ಬಿಂಕಿರ್ಲು ನಿಮ್ಮ ಮಣದಾಗ, ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ, ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹತ್ತಿ ಹಾತ ಯಾಕೋ ಬಸವ ಮೆಲ್ಲಕ್ಕ ನೆಡುತ್ತೇವು, ಕಣಕೆಲ್ಲ ರಾಶಿ ಮೊಣಕಾಲಿ ಹೊತ್ತು, ಅಚ್ಚಿ ಹೊಲ್ದ ಲಕ್ಷ್ಮಿ ಇಚಿಕಾಕ ಬಂದಾಳು, ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಾಳು, ಬೂದಾ ನಿಮ್ಮವ್ವ ಬುತ್ತಿಯ ತಂದಾಳು, ಯಾಲಕ್ಕಿ ಶುಂಠಿ ಮರ್ತ ಬಂದಾಳು ಅಂತ ನಮ್ಮ ಹಂತಿ ಹೊಡೆಯವ್ರು ಸಡಗರ್ಲೆ ಕಣ ಮಾಡಿ ಹಂತಿ ಮಾಡಿ ಅವ್ರು ಹಾಡ್ತಿದ್ರು. ಆ ನಮ್ಮ ತಾಯಿಗಳು ಸಿಗಿ ಉಣ್ಣೆದಾಗ, ಗೌರಿ ಉಣ್ಣೆದಾಗ, ಮತ್ತು ಸೋಬಾಣ ಕಾರ್ಯದಾಗ ಅವ್ರು ಹಾಡ್ತಿದ್ರು. ಈಗ ಹಾಡವ್ರು, ಆ ಜಾನಪದ ಮಾಡವ್ರು ಎಲ್ಲೂ ಕಾಣುದಿಲ್ಲ. ಈಗ ನಾ ಮಾಡಿ ನೋಡ್ತೀನಿ, ಲಗ್ನಕ್ಕೆ ಹೋಗ್ಯಾರ, ಲಗ್ನಕ್ಕೆ ಬಂದವರು ಆ ಕುಂಡಿ ಹೊಳಸ್ಯಾರಿ ಆ ಹಾಡ ಹಾಡ್ತಾರ, ಚುಟ್ ಚುಟ್ಟು ಅಂತೈತೆ ಮಾತು ಏನು ಲಗ್ನದಾಗ ಲಗ್ನದಾಗ ಅದನ್ನ ಹಾಡ ಹಾಡುದು, ಅದ ಲಗ್ನದಾಗ ಅದನ್ನ ಹಾಡ ಹಾಡುದು. ಮತ್ತು ಸತ್ತವ್ರ ಮುಂದೆ ಕೂತು ಅಳಾಕ ಬರಬಾರ್ದು, ಗಪ್ಪನ ಮೂಗು ಮುಚ್ಕೊಂಡು ಕೂತಿರ್ತಾರೆ. ಅವಾಗ ಸತ್ತವ್ರ ಮುಂದೆ ಕೂತ ಹತ್ರ ಮಗ್ಗಲಿದ್ದವ್ರ ಕಣ್ಣಾಗ ನೀರು ಬರ್ತಿದ್ದು. ಅಷ್ಟು ಚಂದ ನನ್ನ ತಾಯಿಗಳು ಅಳ್ತಿದ್ರು. ಈಗ ಯಾರು ಅಳಾಕ ಬರ್ತೈತಿ? ಒಟ್ಟ ಅಳ್ಳಾಕ ಬರೋದು, ಅಡಿಗೆ ಮಾಡಾಕ ಬರಬಾರ್ದು.
ಅಡುಗೆ ಮಾಡಕ್ ಬರೋ ಸಾಲಿ ಕಲ್ತಾರತ್ತ. ಈ ಸಾಲಿ ಕಲ್ತವ್ರೆಲ್ಲ ನಿಮ್ಮ ಮುಂದೆ ಹೇಳ್ತೇನ್ರಿ, ಈ ಸಾಲಿ ಕಲಿಲಾರ್ದವ್ರ ಮಣಿಗೊಳಾಗ ಪಜೀತಿ. ಅವಕ್ಕ ಸಾಲಿ ಕಲ್ತ ಹುಡುಗಿಯರಿಗೆ ಅಡುಗೆ ಮಾಡಕ್ ಬರವಲ್ಲ, ಪಕ್ಕ ಸಾಲಿ ಕಲ್ತವ್ರಿಗೆ ಓದಾಕ್ ಬರವಲ್ದು. ಆ ಓದಾಕ್ ಬರ್ಲಾರ್ಗೆ ನೌಕರಿ ಕೊಟ್ಟಾರ, ಅಡುಗೆ ಮಾಡಕ್ ಬರ್ಲಾರ ಅಂತ ಸಸಿ ಮಣಿಗೆ ತಂದಾರ. ಏನ್ ಹೇಳಿ ಹೋಳಿ ಹುಣ್ಣೆ ಪಜಿತ್ ಪಾಲ್ಮೆ ಹಿಡ್ದೈತಿ, ಯಾರಿಗೇನು ತಿಳಿವಲ್ದು. ಮತ್ತ ನಮ್ಮದು ನಮಗ್ ತಿಳಿಲಾರ್ದಂತ ದೇಶ ಆಳೋರ್ ಕೈ ನಾವು ಅಧಿಕಾರ ಕೊಟ್ಟೆವು, ಹುಚ್ಚರ ಕೈಯಾಗ ಕಲ್ಲು ಕೊಟ್ಟು ಇದ್ರಿಗೆ ನಿಂತೇವು. ಯಾರಿಗೆ ಹೆಟ್ತಾರೋ ಅವ್ರಿಗೆ ಗೊತ್ತಿಲ್ಲ, ಕಂಪ್ಲೇಂಟ್ ಕೊಟ್ರೆ ಸಾಹೇಬ್ರು ಹಿಡ್ಕೊಂಬಂದು ಅವ್ರು ಗದಮ್ತಾರ, ಯಾವ್ದೋ ಏನು ಗೊತ್ತಿಲ್ಲ, ಗದಮುದು ಒಂದೇ ಕೆಲಸ. ಮತ್ತು ಅವ್ರು ಕಂಪ್ಲೇಂಟ್ ಕೊಡೋದು ಅವ್ರ ಕೆಲಸ, ಹಿಡ್ಕೊಂಡು ಹೋಗೋದು ಇವ್ರ ಕೆಲಸ, ಬಿಡಿಸ್ಕೊಂಬರೋದು. ಮತ್ತೆ ಮತ್ತೆ ಅವ್ರ ಊರಾಗ ನಾಲ್ಕು ಮಂದಿ ಕಂಕಾಳಾಗ ಮಾಡ್ತಾರಲ್ಲ, ಅವ್ರ ಗಂಟು ಕತ್ತರಿಸಿ ಅವ್ರಿಗೆ ಅವ್ರ ಕೈಗಟ್ಟು ಇವ್ರ ಕೈಗಟ್ಟು ಕೊಟ್ಟು ಅವ್ರ ಅರ್ಧ ಬಡ್ಕೊಂಡು ಅವ್ರು ಹೋಗ್ತಾರ. ಒಟ್ಟು ಎಲ್ಲ ಊರಾಗ ಇದ ಭಜನ್ ಜಡ್ದೈತಿ. ಧರ್ಮ ಧರ್ಮ ನೀತಿ ನೇಮ ನಾವೆಲ್ಲ ಗಾಳಿಗೆ ತೂರಿ ಮಾರ್ಕೊಂಡ್ಬಿಟ್ಟೆವು, ಗಾಳಿಗೆ ತೂರಿ ಮಾರ್ಕೊಂಡ್ಬಿಟ್ಟೆವು. ಯಾಕಂದ್ರೆ ಹಿರಿಯರ ಮಾತಿಗೆ ಕಿಮ್ಮತ್ತಿಲ್ಲ, ಗಂಡನ ಮಾತು ಹೆಂಡತಿ ಕೇಳುವಲ್ಲ, ತಾಯಿ ತಂದೆ ಮಾತು ಮಕ್ಕಳು ಕೇಳುವಲ್ಲ, ಮಾಸ್ತರ್ ಮಾತು ಹುಡುಗರು ಕೇಳುವಲ್ಲು, ಪೊಲೀಸರಿಗೆ ತುಡುಗರು ಅಂಜುವಲ್ರಿ. ನೋಡ್ರಿ ನೀವು ಒಟ್ಟ ಅವ್ರಿಗೆ ಅನ್ಸುದ್ರ ಅವ್ರ ದೋಸ್ತಿ ಕಟ್ಕೊಂತ ಅವ್ರು ನೋಡ್ರಿ. ಅವ್ರು ಏನಂತಾರೆ, ಹಳಾಗ ಹೋದ್ ಬರ ನಿಮ್ಮೂರು ನಮ್ಗೇನು ನೋಡು, ನಾವು ಯಾವಾಗ ಬಂದವ್ರು ಅಂತ ಅವ್ರು ಅಂತಾರೆ. ಮತ್ತೆ ಈ ಸ್ವಾಮಿಗಳು ಮಂದಿ ಊರಾಗ ಊರಿಗೆ ಒಂದೊಂದು ಎರಡು ಎರಡು ಮಠ ಇರ್ತಾವ, ಒಂದೊಂದು ಮಠ ಇರ್ತಾವ, ಊರಾಗ ಒಬ್ರು ಇಬ್ರು ಸ್ವಾಮಿಗಳು ಇರ್ತಾರೆ. ಅವ್ರು ಏನು ಮಾಡ್ಬೇಕು? ಹಬ್ಜನ್ ಹುಟ್ಟಿ ಕಲ್ಲು ಹೋಗೋದ್ರ ಮೇಲೆ ನಮಗೆ ಹುಳ ಕೊಡ್ತಾವ ಅಂತೇಳಿ ಅಲ್ಲೇ ದುಡಿಬೇಕು ಅಂತ ಆಶೀರ್ವಾದ ಮಾಡ್ತಾವ. ನೀವು ಹೆಂಗತ್ತೀರಿ ಹೆಂಗಪ್ಪ, ನಿಮ್ಮ ಊರ ನಾವೇನು ಮಾಡೋದು, ನೀವು ಹೆಂಗತ್ತೀರಿ ಹೆಂಗಪ್ಪ? ಯಾರು ಸ್ವಾಮಿಗಳು ಹೇಳುವಲ್ರು, ಶಾಲ್ಯಾಗ ಮಾಸ್ತರ್ ಹೇಳುವಲ್ರು, ದೇಶ ಆಳುವ ಅಧಿಕಾರಿಗಳು ಹೇಳುವಲ್ರು, ಪೊಲೀಸರು ಹೇಳುವಲ್ರು, ಫೌಜಾರ್ ಹೇಳುವಲ್ರು, ಕಾಯ್ದೆ ಯಾರು ಹೇಳೋರು? ಮತ್ತು ಇದು ಒಳ್ಳೆಯ ನನಗೊಂದು ಇವತ್ತು ಈ ನಮ್ಮ ಸಾಹೇಬರು ಮಾನವ ಆಯೋಗದ ಹಕ್ಕದ ಏನ ಅಂದ್ರಲ್ಲ,
ಹಕ್ಕುಗಳು ಹಕ್ಕು ಹಕ್ಕುಗಳು ಹಕ್ಕುಗಳು ಹಕ್ಕುಗಳು
ಆ ಮಾನವ ಆಯೋಗದ ಹಕ್ಕುಗಳು.
ಹಕ್ಕುಗಳು.
ದಯಮಾಡಿ ನನಗೆ ಭಾಳ ಚಂದ ಇವತ್ತು ಅವಕಾಶ ಕೊಟ್ರಿ. ನೀವೆಲ್ಲ ಒಂದು ಜಿಲ್ಲಾ ಸಾಹೇಬ್ರನ್ನ ಕಾಣ್ತೀರಿ, ಎಲ್ಲರೂ ಅದಿರಿ, ಇವರೆಲ್ಲ ಅದಿರಿ. ದಯಮಾಡಿ ನಮ್ಮ ಮಾನವತ್ವ ಹಕ್ಕನ್ನ ಹಾಳಾಗಿ ಹೋಗಾಕತ್ತೈತಿ, ದಯಮಾಡಿ ಅದನ್ನ ಉಳಿಸ್ಕೋರಿ. ಯಾಕೆ ಉಳಿಸ್ಕೋರಿ ಅಂದ್ರೆ, ಯಾಕೆ ಉಳಿಸ್ಕೋರಿ ಅಂದ್ರೆ ಮಕ್ಕಳು ತಾಯಿ ತಂದೆ ಮಾತು ಕೇಳೋಲ್ಲ ಸರ್, ಮಕ್ಕಳು ತಾಯಿ ತಂದೆ ಮಾತು ಕೇಳಲ್ರಿ, ಮಾಸ್ತರ್ ಮಾತು ಕೇಳಲ್ರಿ. ಯಾರ ಮಾತು ಊರಾಗ ಹಿರಿಯರ್ದೇನೋ ನಡಿವಲ್ದ. ಊರಾಗ ಹಿರಿಯರ್ ನೋಡ್ಲಿ ಅವು ಏನಾಗ್ಯಾವ ಅಂದ್ರೆ ಸುಮ್ ಸಾಕಿದ ನಾಯಿಗತೆ ಬಾವು ಅಂತ ಸುಮ್ ಕುಂದ್ರದಾಗಿತ್ತು. ಮಾಸ್ ಹಿರಿಯರ್ಗಳು ಏನೋ ನಡಿವಲ್ದು. ಯಾಕೆ ನಡಿವಲ್ದು ಅಂದ್ರೆ ಈ ಕಾಯ್ದೆ ಎಂಥ ಕಾಯ್ದೆ ತಂದತೆಪ್ಪ ನಮ್ಮ ಸರ್ಕಾರ, ಯಾರ ಮೇಲೆ ಯಾರ್ದು ಈಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಂಗಿಲ್ಲ, ಮದುವೆ ಹೆಂಡ್ತಿನ ಕಣ್ಣಿ ಕಂಡ್ರು ಹಿಡಿಯಂಗಿಲ್ಲ, ತುಡುಗು ಮಾಡವ್ರು.
ಏನು ಇಂಥದ್ದು ಬಂದು ಬಿಟ್ಟೈತಿ. ಮತ್ತು ಇನ್ನೂ ಒಂದು ಸಾಲಿ ಕಲ್ತವ್ರಿಂದ ನಮ್ಮ ದೇಶದಾಗ ನಮ್ಮ ನಮ್ಮ ಕಲೀಲಾರ್ದವ್ರು ಇದ್ದಾಗ ನಮ್ಮ ಮಂದಿ ಎಂಥ ಚಂದ ಇತ್ತು. ಊರಾಗ ಒಬ್ರಿಬ್ರು ಹಿರಿಯರು ಹೇಳಿದ್ರೆ ಕೇಳ್ಕೊತಿತ್ತು. ಕೇಳಿ ಅವ್ರು ಏನು ಹೇಳ್ತಾರೆ ಅವ್ರು ಹೇಳ್ದಂಗೆ ಎಲ್ಲ ಊರು ಕೇಳ್ತಿತ್ತು. ಈ ಊರು ಕೇಳ್ತಿತ್ತು. ಈಗೆಲ್ಲ ಏನಾಗ್ಬಿಟ್ಟೈತೆ ಅಂದ್ರೆ ಅರ್ಧ ಮುರ್ಧ ಕಲ್ತಿರ್ತಾವ ಪಕ್ಕ ಸಾಲಿ ಕಲ್ತು ಶಾನ್ಯಾರು ಆಗಿರಂಗಿಲ್ಲ, ಇತ್ತ ಪೂರ ದಡ್ರಾಗಿ ಹೊಲಕ್ಕೆ ಗಳೆ ಹೊಡ್ಯಾಕು ಬರಂಗಿಲ್ಲ, ಏನೂ ಇಲ್ಲ. ಅರ್ಧ ಮುರ್ಧ ಆಗಿ ಲುಂಗಿ ಸುತ್ಕೊಂಡು ಊರಾಗ ಜಗಳ ಹಚ್ಚೋದು, ಕತ್ರಿ ಕಂತ್ರಿ ಕೆಲಸ ಮಾಡೋದು, ಇದ ಮಂದಿ ಭಾಳ ಆಗೈತಿ. ಅದಕ್ಕೆ ಒಂದು ಏನಾಗೈತೆ ಅಂದ್ರೆ ದಯಮಾಡಿ ಭಾಳ ರೈತರಿಗೆ ಭಾಳ ಕೆಟ್ಟ ಪರಿಸ್ಥಿತಿ ಬಂದೈತಿ. ಏನು ಅಂದ್ರೆ ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡಲ್ಲ ಸರ್, ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ. ಆದ್ರೆ ನಮ್ಮ ಹಿರಿಯರ ಸರ್ಕಾರದವ್ರು ಏನು ಮಾಡಿ ಕರೇನ ಸಾಲಿ ಕಲೀಲಿ ಶಾಣ್ಯರಾಗ್ಲಿ ನಮ್ಮ ದೇಶ ಮುಂದಕ್ಕೆ ಹೋಗ್ಲಿ ಅಂತೇಳಿ ಅವರೆಲ್ಲ ಮಾಡಿದ್ರು. ಆದ್ರೆ ಇವತ್ತು ರೈತರ ಮಕ್ಕಳಿಗೆ ಹೆಣ್ಣು ಕೊಡೋರು. ಯಾಕಂದ್ರೆ ಹದಿನೈದು ಅವಾಗ ನಮ್ಮ ಹಿರಿಯರು ಏನು ಮಾಡ್ತಾರೆ, ಹದಿನೈದು ಹದಿನಾರು ವರ್ಷ ಹೊಡೆದ ಹುಡುಗಿ ಲಗ್ನ ಮಾಡ್ತಿದ್ರು. ಆಕಿಗೆ ತಿಳುವಳಿಕೆ ಬರ್ಕೊಡ್ದ, ಆಕಿಗೆ ತಿಳುವಳಿಕೆ ಬರ್ಕೊಡ್ದ ಏನು ಮಾಡ್ತಿದ್ರು ಅಂದ್ರೆ ಆಕೆ ಒಂದು ಎರಡು ಮಕ್ಕಳು ಹೊಡ್ತಿದ್ರು. ಆ ಮಕ್ಕಳು ಮಾರಿ ನೋಡಿ ಆ ಹೆಣ್ಮಾಳು ಬಾಳೆ ಮಾಡ್ಕೊಂಡು ಹೋಗ್ತಿದ್ರು. ಆ ಹೆಣ್ಮಾಳು ಆ ಆಕಿ ತಿಳುವಳಿಕೆ ಬರ್ಕೊಡ್ರೆ ಮಕ್ಕಳು ಹಾಕಿದ್ದು. ಮಕ್ಕಳು ನೋಡ್ಕೊಂಡು ಅತ್ತಿ ಏನಾರ ಅಂದ್ರು, ಮಾವು ಏನಾರ ಅಂದ್ರು, ಗಂಡಗ ಅಂಜ್ಕೊಂಡು ಹೊಂದ್ಕೊಂಡು ಬಾಳೆ ಮಾಡ್ಕೊಂಡು ಹೋಗ್ತಿದ್ರು. ಈಗ ಗಿಡವಾಗಿ ಬಗ್ಗಲಾರ್ದು ಮರವಾಗಿ ಬಗ್ಗಿತ್ತ ಅಂದಾರ ನಮ್ಮ ಹಿರಿಯರು. ಈಗೆಲ್ಲ ಹದಿನೆಂಟು ಇಪ್ಪತ್ತು ವರ್ಷದ ಹೆಣ್ಣು ಹುಡುಗರಾಗ್ಯಾರ. ಹದಿನೆಂಟು ಇಪ್ಪತ್ತು ವರ್ಷದ ಹೆಣ್ಣು ಹುಡುಗರು ಹೆಚ್ಚು ಕಮ್ಮಿ ಮೂವತ್ತು ವರ್ಷಕ್ಕೆ ಬಂದಾರ. ಆ ಹುಡುಗರಿಗೆ ಗಂಡು ಹುಡುಗರಿಗೆ ನೌಕರಿ ಸಿಗುವಲ್ಲ, ಹೆಣ್ಣು ಹುಡುಗಿಯರಿಗೆ ಗಂಡು ಸಿಗುವಲ್ಲ. ಹುಡುಗಿ ಓಡೋಗೈತೆ, ಹುಡುಗ ಹೋಗೈತೆ ಅಂತ ಎದ್ದು ಬಿಟ್ಟಾರ. ಏನು ಇದನ್ನ ಮನಿ ಹಾಳು ಮಾಡ್ಕೊಳ್ಳೋರು ಯಾರು ಅಂದ್ರೆ ದಯಮಾಡಿ ಎಲ್ಲರೂ ಕೇಳ್ಕೊರಿ ಹಿರಿಯರದ್ರಿ. ಈ ಮನಿ ಹಾಳು ಮಾಡ್ಕೊಳ್ಳೋರು ಯಾರು ಅಂದ್ರೆ ನೀವು ಏನು ಮಕ್ಕಳು ಹಡ್ದಿಲ್ಲ, ನಿಮ್ ನಿಮ್ಮ ಮನಿ ನೀವು ಹಾಳು ಮಾಡ್ಕೊಳಕತ್ರಿ, ನಿಮ್ ನಮ್ಮ ಒಬ್ರು ನೀವೇ ಮಾರ್ಕೊಳಕತ್ರಿ. ಯಾವ ಸರ್ಕಾರ ಮ್ಯಾಗ ನೋಂದಣಿ ಕೊಡಬೇಡ. ಯಾಕೆ ಕೊಡಬೇಡ ಅಂದ್ರೆ ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳೋ ಶಕ್ತಿ ಇಲ್ಲ. ನಿಮ್ಮ ಗಂಡು ಮಕ್ಕಳು ಕೇಳಲ್ಲ, ಹೆಣ್ಣು ಹುಡುಗಿಯರು ಕೇಳಲ್ಲ. ಈ ಗಂಡು ಹುಡುಗಿಯರು ಹೇಳ್ತಾರ ತೆಳ್ಳನಾಕಿರ್ಬೇಕು, ಬೆಳ್ಳನಾಕಿರ್ಬೇಕು, ಅಂತ ಹುಡುಗಿ ಲಗ್ನ ಮಾಡ್ತೀವಿ ಅಂತ ಗಂಡು ಹುಡುಗರು ಇರ್ತಾವ. ಅವ್ನು ನೌಕರಿ ಇರ್ಬೇಕು, ಅವ್ನ ಅತ್ತಿರ್ಬಾರ್ದು, ಮಾವ ಇರಬಾರ್ದು, ಅವ್ನು ಹಿಡ್ಕೊಂಡು ಹೋದ್ರು ಯಾರು ಕೇಳಿರ್ಬಾರ್ದು, ಅಂಥವ್ನು ಮಾಡ್ಕೋತೀನಿ ತಾಯಿ ಕೆತ್ತಾಳ. ಅಂಥವ್ರು ಇವ್ರಿಗೆ ಸಿಗಲ್ರು, ಇಂಥವ್ರು ಅವ್ರಿಗೆ ಸಿಗಲ್ರು. ಏನ್ ಫಜೀತಿದು, ಹುಚ್ಚರ ಕೈಯಾಗ ಕಲ್ಲು ಕೊಟ್ಟಿದ್ರಿ ಈಗ ನಿಂತಂಗಾಗೈತಿ. ದಯಮಾಡಿ ಎಲ್ಲಾರು ಎಲ್ಲಾರು ಇದ್ರಿ. ಯಾವ ಸರ್ಕಾರನೂ ನಮ್ಮ ಮನೆ ನಾವಿದ್ದಂಗ ಸರ್ಕಾರ, ನಾವು ನೀವು ಮಾಡಿದ್ದ ಸರ್ಕಾರ, ಬ್ಯಾರೆ ಎಲ್ಲಿ ಸರ್ಕಾರ ಕಾಯ್ದೆ ತಂದವರು ನಾವ. ಸರ್ಕಾರ ಈಗ ನೋಡಿ ಬನ್ನಿ ಗಿಡದ ಬಡ್ಡ್ಯಾಗ ಲಸ್ಕೊಂಡು ಇಟ್ಟವ್ರು ನಾವ, ಬಡ್ಡಿ ಗಿಡದ ಬಡ್ಡ್ಯಾಗ ಲಸ್ಕೊಂಡು ಇಟ್ಟೇವಲ್ಲ. ಇವತ್ತಿ ಕುಂಕುಮ ಹಚ್ಚವ್ರು ನಾವ, ಕಾಯಿ ಹೊಡೆಯವ್ರು ನಾವ, ಕಪ್ಪ ಹಚ್ಚವ್ರು ನಾವ, ಹೊರ ಬೀಳ್ಕೊಳ್ಳೋರು ನಾವ.
ಎಲ್ಲ ಮಾಡೋರು ನಾವ. ಅದಕ್ಕೆ ನಿಮ್ಮ ನಿಮ್ಮ ಊರಾಗ ಈಗ ಏನಾಗೈತಿ, ಎಲ್ಲ ಊರುಗಳಂದ್ರೆ ರಾಜಕೀಯ ಬಂದ ಊರೆಲ್ಲ ತೂತು ಬಿದ್ದು ಹರಿವೆಗ್ಯಾವ, ಎಲ್ಲೂ ಸುದ್ದಿಲ್ಲ. ರಾಜಕೀಯ ಅವ್ರು ಬಂದು ಅವ್ರು ಹತ್ತಿದ ಬೆಂಕಿ, ನಿಮಗೊಂದು ಹೇಳ್ತೀನಿ, ಅವಾಗ ಹೋಳಿ ಹುಣ್ಣಿಮೆದಾಗ ಕಾಮಣ್ಣನ ಬೆಂಕಿ ಊರು ತುಂಬ ಕುಳು ತುಡುಗು ಮಾಡಿ ಕಾಮಣ್ಣನ ಬೆಂಕಿ ಊರಾಗ ಸುಡ್ತಾರೆ. ಅದ ಬೆಂಕಿ ತಗೊಂಡು ಮನ್ಯಾಗ ಒಲಿ ಪುಟ್ಟು ಮಾಡ್ಕೋತಾರೆ ತಗೊಂಡೋಗಿ, ಹೌದಲ್ರಿ? ಹಂಗನ ಈ ರಾಜಕೀಯ ಯಾವುದು ಕಾಮಣ್ಣನ ಬೆಂಕಿ ವರ್ಷ ತನಕ ನಿಮ್ಮ ಮನ್ಯಾಗ ಇರ್ತೈತಿ. ಈ ಇಲೆಕ್ಷನ್ ಎಮ್ ಎಲ್ ಎಂ ಪಿಗಳ ಬೆಂಕಿ ಐದು ವರ್ಷ ತನಕ ನಿಮ್ಮ ಊರು ಹೊತ್ತಿ ಉರ್ತೈತಿ, ಐದು ವರ್ಷ ತನಕ ಉರ್ತೈತಿ ಅದ ಬೆಂಕಿನ ಹತ್ತಿ. ಅದಕ್ಕೆ ನೀವೆಲ್ಲರೂ ಜಾತಿ ಜಗಳ ಇಂಥವೆಲ್ಲ ಮಾಡ್ಲಾರ್ದ ಅವ್ರಿಗೆ ನಾವು ಚುಚ್ಚೋದು, ನಮಗೆ ಅವ್ರು ಚುಚ್ಚೋದು, ಅಣ್ತಂಬ್ರೊಳಗೆ ಸೇರ್ಕಿಲ್ಲ, ಮಂದಿ ಮಕ್ಕಳೊಳಗೆ ಸೇರ್ಕಿಲ್ಲ. ಅವ್ರಿಗೆ ಲಗ್ನ ಮಾಡೋ ಮುಂದೆ ಅದನ್ನ ಹೋಗಿ ಈಗ ಈ ಸಾಹೇಬ್ರಿಗೆ ಏನು ಗೊತ್ತಿರ್ತೈತಿ, ಹಿಂಗ್ರಿ ಸಾಹೇಬ್ರ ಆ ಇನ್ನೂ ಒಂದು ತಿಂಗಳ ಕಮ್ಮಿ ಐತ್ರಿ ಅಂದ್ರೆ ಅವ್ರು ಕರೆದ್ಗಳನ್ನ ಅವ್ರು ಬಂದು ಲಗಾಸೋದು ಒಂದೇ ಕೆಲಸ, ತಂದು ಒಳಗೆ ಹೋಗೋದು ಬಿಡ್ತಾರೆ ನಡಿ. ಹಿಂಗಾಗಿ ಬಿಟ್ಟೈತಿ. ಅವ್ರು ಸುಮ್ ಕೂತವ್ರನ್ನ ಕರ್ಕೊಂಬರೋರು ನಾವ, ಮತ್ತೆ ಅವ್ರನ್ನ ಬೇಯವ್ರು ನಾವ. ಊರಾಗ ಜಗಳ ಹತ್ತಿದ್ರು ಅವರೇ ಇರ್ಬೇಕು. ಎಲ್ಲಾರು ಕೇಳಿ ಬರೀ ಪೊಲೀಸರನ್ನ ಬೇಗುತ್ತಿರ್ತಾರೆ, ಅವು ಏನೂ ಮಾಡಿದ್ರೆ ನಿರಪರಾಧಿಗಳು, ಅವ್ರು ಯಾವ ಜಗಳ ಹಚ್ಚೋರು ಬೇರೆ ಇರ್ತಾರೆ, ಎಲ್ಲರೂ ಆದಿಂದ ಬರ್ತಾರೆ, ಗೊತ್ತಾಗೋದು ಅವಾಗ ಆಕೈತೆ ಅವ್ರು. ಅದಕ್ಕೆ ನೀವೆಲ್ಲರೂ ಇವತ್ತೆಲ್ಲ ಆಯೋಗದ ಸರ್ ಏನದಿಲ್ಲ, ನೀವೆಲ್ಲರದಿಲ್ಲ, ನಿಮ್ಮ ಊರಾಗ ನಿಮ್ಮ ಹೆಣ್ಣು ಮಕ್ಕಳು ನಿಮ್ಮ ಬಂಧು ಬಳಗೆಲ್ಲ ಕೊಟ್ಕೋರಿ, ನೌಕರಿ ಹುಚ್ಚುತನ ತೆಗೀರಿ. ನೌಕರಿ ಎಲ್ಲಿಯೂ ಯಾರಿಗೂ ಸಿಗೋದಿಲ್ಲ. ಈ ನೌಕರಿ ಆ ಸರ್ಕಾರದವ್ರ ಹುಚ್ಚಿಡ್ದತ್ತೆ, ಅವ ಧಾರವಾಡ ಗುಳಿಗೆ ತೊಗೊಂಡು ಮಕ್ಕಳಾಕತ್ತೇವು ದೇಶ ಆಳವ್ರ. ನಿಮಗೆ ಎಲ್ಲಿ ನೌಕರಿ ಕೊಡಬೇಕು, ನಿಮಗೆ ಎಲ್ಲಿ ಎದುರು ಮಾಡಬೇಕು, ನಿಮ್ಮನ್ನ ಎಲ್ಲಿ ಸುದ್ದಿ ಮಾಡಬೇಕು, ಅವ್ರ ಸುದ್ದಿನ ಅವ್ರಿಗೆ ಗೊತ್ತಿಲ್ಲ, ನಿಮ್ಮ ಬದುಕಿನ ಸುದ್ದಿ ಅವ್ರಿಗೇನು ಗೊತ್ತಾ? ಈಗ ನೋಡಿ, ಮಠದಾಗಿದ್ದವರು ಬಾಳೆ ಮಾಡೋರ್ ಸುದ್ದಿ ಏನು ಗೊತ್ತ? ಹಂಗಾಗೈತೆ ಅವ್ರದ್ದು. ಅವ್ರು ಎಲ್ಲೋ ವಸ್ತಿ ಎಲ್ಲೋ ಬದುಕ ಅವ್ರದ್ದು ಇರ್ತೈತಿ. ಅದಕ್ಕೆ ದಯಮಾಡಿ ನಿಮ್ಮ ನಿಮ್ಮ ಮಕ್ಕಳನ್ನ ನಿಮ್ಮ ಸಾಲಿ ಕಲ್ಸ್ರಿ, ಶಾನ್ಯಾರು ಮಾಡಿ, ನಾ ಬ್ಯಾಡ ಅಂದಿಲ್ಲ. ಆದ್ರೆ ನಿಮ್ಮ ಕಳ್ಳು ಬಲ್ಯಾಗ ಹೆಣ್ಣು ಮಕ್ಕಳಿಗೆ ಇನ್ನೂ ಒಂದು ಹೇಳ್ತೀನಿ, ಈಗ ಸದ್ಯ ಎಲ್ಲ ಕಡೆ ಮಕ್ಕಳು ಹುಟ್ಟಲು ಮಕ್ಕಳು ಹುಟ್ಟಲು ಯಾಕಂದ್ರೆ ಬಾರಾದಿಂದ ಗುಳಿಗೆ ದಿವಸ ಆಗಿದ್ದ ಗುಳಿಗೆ ತಗೊಂಡ್ರೆ ಜಡ್ ಹೋಗೋದಿಲ್ಲ. ಹಂಗ ನೀವು ಬಾರದಿಂದ ಲಗ್ನ ಮಾಡ್ತೀರಿ, ಮೂವತ್ತು ನಲ್ವತ್ತು ವರ್ಷ ಆದಿಂದ ಮಕ್ಕಳು ಎಲ್ಲಿ ಹುಡ್ತಾವ? ನಾವ್ಗೆ ನಮ್ಮ ಹಿರಿಯರು ಭಾಳ ಶಾನ್ಯಾರಿದ್ರು, ಹತ್ತು ಹದಿನೈದು ವರ್ಷ ನೋಡಿದ್ರೆ ಲಗ್ನ ಮಾಡ್ತಿದ್ರು, ಹುಡುಗ ಹದಿನೆಂಟು ಇಪ್ಪತ್ತು ವರ್ಷ ನೋಡಿದ್ರೆ ಬಾಳೆ ಮಾಡಕ್ಕೆ ಹಚ್ಚಿ ಮಕ್ಕಳು ಮರಿ ಕಾಣ್ತಿದ್ರು. ಈ ಕಣಕ್ಕ ಹುಚ್ಚರ ಹುಚ್ಚರ್ಗತೆ ಬರೀ ಕಲ್ಕೋತ ಹೋಗ್ಬಿಡ್ತಾವ, ಕಲ್ಕೋತ ಹೋಗಿ ಹೊಳ್ಳಿ ಬರೋ ಮುಂದೆ ಏನೂ ಇಲ್ಲ, ಇಲ್ಲ ಬರೀಗೈಲೆ ಬಂದ್ಬಿಡ್ತಾವ. ಕಲ್ಕೋತ ಹೋಗುದು ಬರೇಗೈಲೆ ಬರ್ಬಿಡ್ದು ಆ ವಿಷಯ ಮುಗಿದಿರ್ತೈತಿ. ಲಗ್ನ ಇಲ್ಲ, ಮುಹೂರ್ತ ಇಲ್ಲ, ಎಲ್ಲ ಊರಾಗ ಬಾಬಾಗಳು ಹೆಚ್ಚಾಗಕತ್ಯಾರ, ಸಾಧುಗಳು ಹೆಚ್ಚಾಗಕತ್ಯಾರ. ಯಾಕಂದ್ರೆ ಮಕ್ಳು ಲಗ್ನ ಆಗೋಲ್ಲ ಅವ್ರಿಗೆ. ಹ್ಞೂ ಮಾನ್ಯ ಒಬ್ಬ ಹೆಣ್ಮಕ್ಳು ನಿಮ್ಮ ಮುಂದೆ ಹೇಳ್ತೀನಿ, ನಲ್ವತ್ತೈದು ವರ್ಷ ಆಗ್ಯಾವ, ಇದು ನೌಕರಿ ಗಂಡ ಬೇಕು ನೌಕರಿ ಗಂಡ ಬೇಕಂತೇಳಿ ಹಂಗ ಕೂತಿದ್ರು. ನಲ್ವತ್ತೈದು ವರ್ಷ ಆಗ್ಯಾವ, ನನಗೆ ಯಾರು ನನ್ನ ಗಂಡನ ನೋಡಿರ್ತಾರ, ಯಾರು ಸಿಗ್ಬೇಕು ಗಂಡುಗಳು?
ಗಂಡುಗಳು ಈಗ ನಲವತ್ತೈದು ವರ್ಷ ಗಂಡು ಸಿಗ್ತಾನ? ಎಂಥ ಹುಚ್ಚ, ಎಂಥ ಹುಚ್ಚು ಬದುಕು ಕಟ್ಕೊಳಕತ್ತೀವಿ ನಾವೆಲ್ಲರೂ. ಶಾನ್ ಶಾನ್ಯಾರು ಹೋಗಿ ಸಗನ್ಯಾಗ ಕೈ ಇಡಾಕತ್ತೀವಿ. ಅವಾಗ ನಾವು ಹೆಂಡಿ ಮಾಡೋರು ಶಾನ್ಯಾರಿದ್ದೆವು. ಈಗ ಬೋದ್ ಬರೆಯೋರು ಬರೀ ದಟ್ರಾಗ್ಯಾರ. ಅವ್ರಿಗೆ ಅವ್ರ ಬದುಕು ಅವ್ರಿಗೆ ಗೊತ್ತಿಲ್ಲ. ಯಾವಾಗ ಊಟ ಮಾ ಅವ್ರಿಗೆ ಅಡ್ಗೆ ಮಾಡಕ್ ಬರೋದು ನೋಡ್ರಿ, ಸಾಲಿ ಕಲ್ತಾವ್ರು ನೋಡಿಲ್ಲ, ನೌಕರಿ ಮಾಡೋರ್ನ ಯಾಕೆ ಆಗ್ಬೇಕತ್ತಾರ ಅವ್ರು ಅಂದ್ರೆ ಖಾನಾವಳಿ ಊಟ ತಂದು ಗದಮಾಕ್ ಹತ್ತೈತಿ ಮಂದಿ. ಅಡ್ಗೆ ಮಾಡಕ್ ಬರುವಲ್ಲ ಅವಕ್ಕೆ, ಸಾಲಿ ಕಲ್ತುಕ ಅಡ್ಗೆ ಮಾಡಕ್ ಬರವಲ್ದು. ಯಾರ ರೊಟ್ಟಿ ಮಾಡಿ ಇಟ್ಟು ತಂದು ತಿನ್ನಾಕತ್ತೇವ. ದುಡಿಯಾಕ ಬರುವಲ್ದು. ಇವೆಲ್ಲ ಹುಡುಗರಿಗೆ ಹೊಲ ಮಾರ್ಕೊಂಡು ಬೆಂಗಳೂರು ಕಡೆ ಹೋಗ, ಅಲ್ಲಿ ಅಲ್ಲಿ ಲಪಡ ಕಂಪ್ನಿ ಬೆಂಗಳೂರಾಗ ಯಾರು ಸುದ್ದಿಲ್ಲ, ಊರಾಗೂ ಸುದ್ದಿಲ್ಲ, ಅಲ್ಲಿ ಸುದ್ದಿಲ್ಲ, ಬರೀ ಸುದ್ದಿ ಮಾಡೋರ್ದಾರ. ಎಲ್ಲಿದ್ರು ಸುದ್ದಿ ಮಾಡೋರು ಎಲ್ಲಿ ಇಲ್ಲ, ಬರೇ ಸುದ್ದಿ ಮಾಡೋರ್ದಾರ. ಹೆಪ್ಪ ಹಾಕೋರು ಯಾರು ಇಲ್ಲ, ಬರೇ ಉಪ್ಪು ಹಾಕೋರು ಅದಾರ. ನಿಮ್ಮ ಮುಂದೆ ಹೇಳ್ತೀನಿ, ಯಾರು ಕೂಡ್ಸವ್ರಿಲ್ಲ, ಅಗಲಸವ್ರ ಅದಾರ. ಏನೋ ಪುಣ್ಯದವ್ರು ಸಾಹೇಬ್ರು ಎಲ್ಲಾರು ತಂದು ಕೂಡ್ಸ್ಯಾರ. ಆದ್ರೆ ಬರೀ ಅಗಲಸು ಮಂದಿ ಭಾಳ ಐತ್ರಿ. ಬರೀ ಎಲ್ಲ ಕಡೆ ಏನ್ ಏನ್ ಮಾಡ್ತಾರ, ನಮ್ಮಂತವ್ನ ಬಿಟ್ಟು ಮಾಡಕತ್ತಾರ ಅವ್ರು ಅನ್ನೋ ಮಂದಿ ಇರ್ತದ. ಅವ್ರಿಗೆ ಏನೂ ಗೊತ್ತಿರಂಗಿಲ್ಲ. ಅಂಥವ್ರು ಶಾಣ್ಯಾರಿಗೆ ಎತ್ತ ಬೇಕತ್ತ ಮಾತಾಡ್ತಾರೆ, ಶಾಣ್ಯಾರಿಗೆ ಎತ್ತ ಬೇಕತ್ತ ಮಾತಾಡ್ತಾರೆ. ಯಾಕಂದ್ರೆ ಅವ್ರಿಗೇನು ಗೊತ್ತೇ ಇಲ್ಲ. ಅದಕ್ಕೆ ದಯಮಾಡಿ ಎಲ್ಲರೂ ಜನ ಜಾತಿಗೆ ಆದಿತ ಮರಳ, ಜಾತಿ ಜಾತಿ ಒಳಗೆ ಹತ್ತತಿ ಜಗಳ, ಹತ್ತಿ ಉರುತತಿ ಜಾತಿ ಉರಿ, ಅವ್ರವ್ರ ಜಾತಿ ಅವ್ರಿಗೂ ವೈರಿ. ಬುದ್ಧಿ ಇದ್ದವ್ರು ಮ್ಯಾಲಕ್ಕೆ ಹೋದ್ರ ತೆಳಗ ಜಗ್ಗತ್ತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರು ಸೇರಿಕೆ ಇಲ್ಲ, ಹೋಗು ಬಂಡಿದು ಬಿಚ್ಚತರಕೆ ಇಲ್ಲ. ಜಾತಿ ಜಾತಿ ಒಳಗಿಲ್ಲ ಸೇರಿಕಿ, ಜಾತಿ ಚಪ್ಪರ್ಕೆಲ್ಲ ತೂತಿನ ನೆರಕಿ. ಉಳುಕ ಹತ್ತಿದಂಗ ಹತ್ತಿ ಹಣ್ಣ, ಮ್ಯಾಲೆ ಚಂದ ಬಾಳ ಜಾತಿಗೆ ಬಣ್ಣ. ಬರುವಾಗ ಬೆನ್ನಿಂದ ಬರದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ. ಜಾತಿ ಬೆನ್ನ ಹತ್ತಿ ಜನ ಹೊಂಟಾರೋ, ಮಾನವ ಜಾತಿ ಒಂದು ಅನ್ನೋದು ಮರ್ತಾರೋ, ಮಾನವ ಜಾತಿ ಒಂದು ಅನ್ನೋದು ಮರ್ತಾರೋ. ನಮ್ಮೆಲ್ಲ ಹಳ್ಳಿ ಊರುಗಳಾಗ ಎಲ್ಲ ಜಾತಿ ಭೇದಗಳೆಲ್ಲ ಕಾಕ ಮಾವ ದೊಡ್ಡವ ಚಿಗವ ಅನ್ಕೋತ ಯಾವ ಜಾತಿ ಅವರಿದ್ರು ನಮ್ಮವ್ರ ಅನ್ಕೋತ ಮಾಡ್ತಿದ್ರು. ನಮ್ಮೆಲ್ಲ ಹಿಂದಿನ ಹಿರಿಯರು ಲಗ್ನ ಮಗನ ಊರಾಗ ಮಾಡ್ಬೇಕಾದ್ರೆ ಅವ್ರು ನಮ್ಮ ಮಗನ ಲಗ್ನ ಏನೋ ನಂಗೆ ಊರ್ ಹಿರಿಯರು ನಿಂತು ಮಾಡ್ತಿದ್ರು. ಈಗ ಲಗ್ನ ಮಾಡ್ತಾರೆ, ಈಗ ಲಗ್ನ ಮಾಡೋರು ಏನಿಲ್ಲ, ಅಡ್ಗೆ ಮಾಡೋರು ಯಾವ್ಯಾರು ತರ್ಸೋದು, ಹಂದ್ರ ಹಾಕೋರು ಯಾರು ಅವ್ರವ್ರು ತರ್ಸೋದು, ರಿಕಾರ್ಡ್ ಹಚ್ಚೋರು ಯಾರು ತರ್ಸೋದು, ಮತ್ತೆ ಹಂದ್ರದಾಗ ಹಾಡೋರು ಬ್ಯಾರೆ ಅವ್ರು ಹಿಂಗೆ ಹಿಂಗ ಹಿಂಗ ಹಳ್ಳಾಡ್ಕೊತ ಅವ್ರು ಕುಣಿಯವ್ರು ತಂದು ಅವ್ರು ನಿಲ್ಸೋದು. ಅವಾಗ ಹೆಣ್ಮಕ್ಳು ಹಾಡಿದ್ರೆ ಹೆಣ್ಮಕ್ಳು ಹಾಡಿದ್ರೆ ಮದಿ ಲಗ್ನ ಮನಿ ಎಷ್ಟು ಸೆಡಗರಾಕಿತ್ತು, ಎಷ್ಟು ಸೆಡಗರಾಕಿತ್ತು. ಹೆಣ್ಮಕ್ಳು ಹಾಡಿದ್ರೆ ಆ ಹಾಡುಗಳಾಗ ಅಂಥ ಶಕ್ತಿ ಇತ್ತು, ಅಂಥ ಶಕ್ತಿ ಇತ್ತು. ಈಗ ಏನೂ ಇಲ್ಲ, ಆ ಅಡ್ಗೆ ಮಾಡೋರಿಲ್ಲ, ಆ ಅಡ್ಗೆ ಮಾಡೋರಿಲ್ಲ. ಅಡ್ಗೆ ಅಂಥ ಅಡ್ಗೆ ಉಣ್ಣ ನಾವಂತೂ ಉಣ್ಣಂಗಿಲ್ಲ ಇನ್ನು, ಅಂಥ ಅಡ್ಗೆ ಉಣ್ಣಂಗಿಲ್ಲ ಇನ್ನು. ಆ ರೊಟ್ಟಿ, ಆ ಪುಂಡಿ ಪಲ್ಯ, ಹುಳ್ಳ ನುಚ್ಚ, ಆ ಸಜ್ಜಿ ರೊಟ್ಟಿ, ಗುರಳಿ ಹಿಂಡಿ, ಬಾಣ ಅವೆಲ್ಲ ಲಗ್ನ ಮನೆಗಳಾಗ ಇರ್ತಿದ್ವು. ಅವು ಎಲ್ಲೂ ಇಲ್ಲ ಇಲ್ಲಿ. ಬರೇ ಉಪ್ಪಿಟ್ಟ ಚುರ್ಮರಿ ತಿಂದ್ರು ತಿಂದ್ರು ತಿನ್ಲಿಕ್ಕೆ ಹೋರತ್ತೆ ಕಳಿಸಿಬಿಡ್ತಾರೆ. ಆ ಲಗ್ನ ಮಾಡೋರು ಯಾರು? ಹಂಗ ಲಗ್ನ ಇಂಥ ಲಗ್ನ ನಡೆದವ. ಆದ್ರೆ ಇನ್ನು ಆ ಸೆಡಗರು ಸಿಗುವುದಿಲ್ಲ. ದಯಮಾಡಿ ಹಳ್ಳಿ ಹಳ್ಳಿಗೂ ನಿಮ್ಗೆಲ್ಲರಿಗೂ ಹೇಳ್ತೀನಿ, ಜಾತಿ ಜಗಳ ಮಾಡಬೇಡ್ರಿ, ಜಾತಿ ನೋಡ್ರಿ ಹೇಳ್ತೀನಿ, ಒಂದ ಜಾತಿಯವ್ರು ಕೂಡಿ ಜಾತ್ರೆ ಮಾಡಿದ್ರೆ ಜಗಳ ಆಕತಿ, ಎಲ್ಲ ಜಾತಿಯವ್ರು ಕೂಡಿ ಮಾಡಿದ್ರೆ ಜಾತ್ರೆ ಆಕತಿ. ಸರ್ವ ಧರ್ಮದವರು ಎಲ್ಲರೂ ಕೂಡಿ ಜಾತ್ರೆ ಮಾಡ್ರಿ, ಜಾತ್ರೆ ಮಾಡ್ರಿ ಜಗತ್ತಿನಾಗ. ಯಾಕಂದ್ರೆ ಈಗ ಇಷ್ಟೊತ್ತಕ ದೇವ್ರ ಕೂಡ್ಸಿರಿ, ಎಲ್ಲ ದೇವ್ರ ಕೂಡ್ಸಿರಿ, ಎಲ್ಲ ದೇವ್ರ ಕೂಡಿಸಿದವರು ನೀವ, ಈ ಎಲ್ಲ ದೇವ್ರ ಮಾಡಿದವರು ನೀವ, ಈ ಎಲ್ಲ ದೇವ್ರಿಗೆ ಬೇಡ್ಕೊಳ್ಳೋರು ನೀವ, ಸಿಟ್ಟು ಬಂದು ದೇವ್ರ ಬೇಯವರು ನೀವ. ನೀವಂದ್ರೆ ಯಾರು ಇಲ್ಲ. ಯಾವ ದೇವ್ರ ನಿಮ್ಮ ಮುಂದೆ ಹೇಳ್ತೀನಿ, ನಾವೇನ್ರ ಇಟ್ಟು ಉಣ್ತೇವಪ್ಪ ನಮ್ಗೆ ಅಡ್ಗೆ ಮಾಡಂತೇಳಿ ಯಾವ ದೇವ್ರ ಹೇಳ್ಯಾವೇನ್ರಿ? ಯಾವ ದೇವ್ರು ಯಾರಿಗಾರ ಹೇಳ್ಯಾವೇನು? ಇಲ್ಲ. ನಮಗೆ ಗುಡಿ ಕಟ್ಸತ್ ಯಾವ ದೇವ್ರ ಹೇಳ್ಯಾವೇನು? ಇಲ್ಲ. ಈಗ ನಾವು ದೇವ್ರಿಗೆ ಊಟ ಮಾಡಿಸ್ಬೇಕತ್ತೇವು, ದೇವ್ರು ಎಷ್ಟು ಉಡ್ತಾನ ಅನ್ನೋದು ಯಾರಿಗೆ ಗೊತ್ತೈತಿ? ದೇವ್ರಿಗೆ ಅರ್ಬಿ ತಂದು ಉಡಿಸ್ಬೇಕಂತ ಮಾಡ್ಯಾವ, ದೇವ್ರ ಅಳತಿ ಯಾರಿಗೆ ಗೊತ್ತೈತಿ? ಎಷ್ಟು ಉದ್ದದನ ಎಷ್ಟು ಆಗಲ್ಲ ಏನು ಸುಮ್ಮ ಬಲ್ಲಿ ಹಿಡ್ಕೊಂಡು ಲಸ್ಮ ಸೀರೆ ಸುತ್ತದು, ಒಂದು ದೋತ್ರ ಸುತ್ತದು, ನಡಿ ಅದು ಬಿಡುದು. ದೇವ್ರಿಗೆ ಮಾಡ್ತೇವೆ ಹತ್ತು ಮಂದಿ ಹಿರಿಯರು ಕರ್ಕೊಂಡು ಇದೇ ದೇವ್ರ. ದೇವ್ರ ಅಂದ್ರೆ ಯಾವುದಿಲ್ಲ, ಜ ಎಲ್ಲ ಮಾತಾಡೋ ದೇವ್ರ. ನಾವ್ ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದಕ್ಕೆ ಇರ್ತಾವ ನಮ್ಮ ದೇವರು. ನಾವು ಹೌದಂದಾರ ಹೌದಂತಾವು, ನಾವು ಅಲ್ಲಂದಾರ ಅಲ್ಲಂತಾವು, ನಕ್ಕರ ನಮ್ಮ ಕೂಡ ನಗ್ತಾವು, ಅತ್ತರ ನಮ್ಮ ಕೂಡ ಅಳ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಬೈಲಾಗಿಟ್ಟರ ಬೈಲಾಗಿರ್ತಾವು, ಗುಡಿಯಾಗಿಟ್ಟರ ಗುಡಿಯಾಗಿರ್ತಾವು, ಮಸೀದಿಯಾಗಿಟ್ಟರ ಮಸೀದಿಯಾಗಿರ್ತಾವು, ಚರ್ಚ್ನಾಗಿಟ್ಟರ ಚರ್ಚ್ನಾಗಿರ್ತಾವು. ನಾವ್ ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಇವತ್ತು ಹಚ್ಚಿದಾರೆ ಇವತ್ತೇ ಹಚ್ಕೋತಾವು, ನಾವು ಕುಕ್ಮ ಹಚ್ಚಿದಾರೆ ಕುಕ್ಮ ಹಚ್ಕೋತಾವು, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವು, ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದಾರೆ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದ್ರೆ ಉಣ್ತಾವು, ನಾವು ಕುರಿ ಕೋಣಕ್ಕೆ ಹೋದ್ರೆ ತಿಂತಾವು, ನಾವು ಹೂಕಾಯಿ ಹಣ್ಣು ಕೊಟ್ರೆ ಉಣ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಈ ಮಾತಾಡೋ ದೇವ್ರ, ಈ ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವ್ರ ಕೈ ಬಿಟ್ಟೇವು, ಇಲ್ಲದ ದೇವ್ರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವ್ರು ಅಂತ ಹೇಳ್ತಾ ಎಲ್ಲರೂ ಎಲ್ಲರೂ ನಾವು ಮನುಷ್ಯರಾಗಿ ಹುಟ್ಟೇವಿ. ಮನುಷ್ಯರೊಳಗೆ ಭೇದಿಲ್ಲ. ದಯಮಾಡಿ ಎಲ್ಲ ಕಾಡಿನ ಪ್ರಾಣಿ ಕೂಡಿ ಮೇವ್ತಾವು, ನೀರಾಣ ಪ್ರಾಣಿಗಳು ಕೂಡಿ ಮೇವ್ತಾವು. ನಾವು ಮನುಷ್ಯರಾಗಿ ನಾವು ಯಾಕೆ ಕೂಡಿ ಮೇಯ್ಬಾರ್ದು? ನಾವು ಯಾಕೆ ಕೂಡಿ ಬದುಕ್ತೇವು? ಆ ಕೂಡಿ ಬದುಕು ಬದುಕಿನಾಗ ಜಾತಿ ಜಗಳ ಹಚ್ಕೊಂಡು ಜಗಳ ಹಚ್ಕೊಂಡು ನಿಮ್ಮೂರು ಹಾಳು ಮಾಡ್ಕೋಬೇಡ್ರಿ. ದಯಮಾಡಿ ಸಂಶಯ ಇಟ್ಕೋಬೇಡ್ರಿ. ಸಂಶಯ ಬಂದ್ರೆ ಸಂಸಾರ ಹಾಳು ಮಾಡ್ತೈತಿ. ಪ್ರೀತಿಲೇ ಬಾಳಿ ಎಲ್ಲರೂ ಕೂಡಿ ಬದುಕ್ರಿ. ಈ ಬದುಕನ್ನು ಕಟ್ಕೊಳ್ಳೋಂಥ ಶಕ್ತಿಯನ್ನು ನೀವು ಪಡ್ಕೋರಿ. ಅದಕ್ಕೆ ಎಲ್ಲ ದೇವರು, ಎಲ್ಲ ಗುಡಿಯಾನ ದೇವರು ಯಾಕೋ ಈಗ ಹಿಂಗೆ ಮಾಡತ್ತಾವು, ಎಲ್ಲ ದೇವರು ಯಾಕೋ ಈಗ ಹಿಂಗೆ ಮಾಡತ್ತಾವು, ಹಗಲು ರಾತ್ರಿ ನಿದ್ದೆ ಇಲ್ಲದ ಎದ್ದೆದ್ದು ಕುಂತಾವು, ನಂಬಿಕೆ ಇಟ್ಟ ಭಕ್ತರನ್ನೀಗ ಕಾಡಕತ್ಯಾವು, ಮನಸ್ಸಿಗೆ ಬಂದಂಗ ಬೇಡಕತ್ಯಾವು, ಬೆಳ್ಳಿ ಜೋಡ ಪಾದರಕ್ಷಿ ಮಾಡಿಸ್ರಂತಾವು, ತಲೆ ಮ್ಯಾಲೆ ಬಂಗಾರ ಕಿಟ್ಟ ಹಾಕ್ರಂತಾವು, ಹೂವಕಾಯಿ ಎಣ್ಣೆ ಕಪ್ರ ಒಲ್ಲೇನಂತಾವು, ರೊಕ್ಕ ಕೊಟ್ರ ಮಾರಿ ನೋಡಿ ಹೊರ ಕೊಡ್ತಾವು.
ಎಲ್ಲ ದೇವರು ರೊಕ್ಕ ಗಳಿಸಿ ಬ್ಯಾಂಕಿಗೆ ಇಟ್ಟಾವು, ಹಗಲು ರಾತ್ರಿ ಬಡ್ಡಿ ಲೆಕ್ಕ ಮಾಡಿ ಮಾಡ್ತಾವು. ಕಳ್ಳರು ಸುಳ್ಳರಿಗೆ ಎಲ್ಲ ದೇವರು ಸಾಲ ಕೊಟ್ಟಾವು, ಕೊಟ್ಟ ಸಾಲಿನ ಬಡ್ಡಿ ಗಂಟ ಕೇಳಕ್ ಹೊಂಟಾವು. ಬೀಳಿಗೆ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡ ಕೇಳ್ಯಾವು, ಕೊಟ್ಟ ಸಾಲಿನ ಬಡ್ಡಿ ಗಂಟ ಸೂಟ್ ಅಂದಾವು, ಕೊಟ್ಟ ಸಾಲಿನ ಬಡ್ಡಿ ಗಂಟ ಸೂಟ್ ಅಂದಾವು ಅಂತ ಹೇಳ್ತಾ ಎಲ್ಲರೂ ಪ್ರೀತಿಲಿ ಬಾಳಿ ಬದುಕ್ರಿ. ಇದ ಬದುಕ. ಯಾಕಂದ್ರೆ ನಾವೆಲ್ಲೆಲ್ಲರೂ ಕೂಡಿ ಹಾ ಏನಿಲ್ಲ, ನಾವೆಲ್ಲ ಧರ್ಮ ನೀತಿನ ಬಿಟ್ಟು ದಾರಿ ಬಿಟ್ಟು ನೆಲೆಯಾಕತ್ತೀವಿ. ಎಲ್ಲ ಎಲ್ಲ ಧರ್ಮದವ್ರು, ಎಲ್ಲ ಒಂದೇ ಧರ್ಮದವ್ರಲ್ಲ, ಎಲ್ಲ ಧರ್ಮದವ್ರು. ಕರೆ ಅಂದ್ರೆ ಕುರುಬರ ಧರ್ಮದಾಗ ಮಟನ್ ತಿನ್ನುವುದಿಲ್ಲ. ಸತ್ತ ಕುರಿ ಹೊತ್ತು ಮಾರದವನ ಕುರುಬ, ಕುರುಬರ ಧರ್ಮ ಅದನ್ನು ತಿನ್ನುವುದಿಲ್ಲ. ಮತ್ತು ಈ ಲಿಂಗಾಯತರು ಲಿಂಗ ಕಟ್ಕೊಂಡವರು ಅವರು ಮಾಂಸಾಹಾರಿ, ಬಸವಣ್ಣನ ತತ್ವ ಅವರು ಲಿಂಗ ಹಾರಿ, ಅದು ಮಾಂಸಾಹಾರಿ ತಿನ್ನಂಗಿಲ್ಲ. ಮತ್ತು ಈ ರೆಡ್ಡ್ಯಾರ ಮಂದಿ ಅವರೆಲ್ಲ ಕರೆ ಕರೆ ಹೇಮರೆಡ್ಡಿ ಮಲ್ಲಮ್ಮ ಭಗವಂತನ ಕರ್ಕೊಂಡು ಬಂದು ಜ್ವಾಳ ಬೀಸ್ಕೊಂಡು ಬೇಡ ಹೊರವ ಕೇಳ್ಕೊಂಡಾಳ. ಮತ್ತು ಎಲ್ಲ ಮಂದಿ ಸಂಸ್ಕಾರ ಬಿಟ್ಟು ನಾ ಶಾನೆ ಈಗ ಅದೇ ಅಂತಲ್ಲ, ಎಮ್ಮಿ ಕರ ಕೂಡ ಕೂಡಿ ಆಕಳ ಕರ ಹೇಸಿಗಿತ್ತಿತ್ತ, ಹಂಗೆ ಅವ್ರು ಕೂಡ ಇವ್ರು ಕೂಡ ಕೂಡಿ ನಮ್ಮ ನಮ್ಮ ಕುಲಗಳನ್ನ.